ಅತ್ತೆ, ಮನೇಲೆಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಚೆನ್ನಾಗಾರ ಕಣವ, ನೀನು ಚೆನ್ನಾಗಿದೀಯಾ? ಮಗ ಎಲ್ಲಿ ಹೋದ್ಲು? ಅಪ್ಪದೆಲ್ಲ ಅಂಗಡಿ ಕರ್ಕೊ ಹೋಯ್ತು. ಕುತ್ಕೊಳ್ಳಿ, ಒಂಚೂರು ಕಾಪಿ ಕಾಯಿಸ್ಕೊ ಬರ್ತೀನಿ. ಬಾ ಕುತ್ಕೋ ಬಾ. ಯಾವ ಕಾಪಿನೂ ಬೇಡ ಏನು ಬೇಡ, ಈಗ ಬಂದೀನಿ. ಈ ಬಿಸಿಲಲ್ಲಿ ಎಂತ ಕಾಪಿ ಕುಡ್ತೀವ? ಬೇಡಕನ, ಮಜ್ಜಿಗೆನೆ ಮಾಡ್ಕೊ ಬರ್ತೀನಿ ಅತ್ತೆ, ಕುತ್ಕೊಳ್ಳಿ. ಯಾವ ಮಜ್ಜಿಗೆನೂ ಬೇಡ ಏನು ಬೇಡ ಬವ್ವ, ಬಾ ಕುತ್ಕೋ ಬಾ ಇಲ್ಲಿ. ಏ ಇರಿ, ಹೊಸಿ ಕಾಯಿಸ್ಕೊ ಬರ್ತೀನಿ. ಬೇಡ ಬವ್ವ, ಬಾ ಕುತ್ಕೋಯ್ತಾಗಿ. ಇಲ್ಲ ಮಜ್ಜಿಗೆನೆ ಮಾಡ್ಕೊ ಬರ್ತೀನಿ ತಡ್ರತೆ. ಬಾ ಇಲ್ಲಿ ಬಾ ಇಲ್ಲಿ. ತಕವ. ಓ ಅತ್ತೆ, ಯಾರಿಗಿವು? ನಿನ್ಗೆ ಕಣಕ್ವ, ನಿನ್ಗೆ ಕತ್ ತಗವ. ಚೆನ್ನಾಗಿದಾವ? ಹ್ಞೂ ಚೆನ್ನಾಗವೆ ಅತ್ತೆ. ಯಾಕೆ ತಕ ಬರಕ್ ಹೋಗಿದ್ರಿ? ಅಯ್ಯೋ, ನಿನ್ ಮದುವೆ ಮಾಡ್ಕೊಂತವಿಂದನುವೆ ಏನು ನಿಂಗೆ ತಕೊಟ್ಟಿತ್ತಿಲ್ವಲ್ಲ, ಅದಕ್ಕೆ ಅವನ ಜೊತೆ ತಕ ಬರೋದ ಅನ್ಕೊಂಡು ನನಗೆ ಒಳ್ಳೆ ಚೆನ್ನಾಗಿ ಕಂಡು ನಿನ್ಗೊಳ್ಳೆ ಲಾಯಕ ಕಾಣ್ತವೆ ಅನ್ಕೊಂಡು ತಕ ಬಂದೆ ಕಣವ. ನೋಡು ಚೆನ್ನಾಗಿದಾವ. ಹ್ಞೂ ಚೆನ್ನಾಗವೆ ಕಣತೆ. ಹ್ಞೂ ಏನು ಮಾಡಕ್ಕೆ ತಕ ಬಂದ್ರಿ ಪಪ್ಪ? ಅಯ್ಯೋ ಇರ್ಲಿ ಸುಮ್ಕಿರು, ನೀನು ಮದುವೆ ತಗೊಂಡು ನಾನು ಏನೂ ಕೊಟ್ಟಿಲ್ಲ ನಾನು. ಇಕ್ಕೋ ಡೈಲಿಗೆ ದಿನಕ್ಕೂ ಆಯ್ತವೆ. ಹೋಗ ಬರತಕ್ಕೆ ಬೇಕಾರೆ ಇನ್ನೊಂದು ಜೊತೆ ಜುಮ್ಕಿ ಮನೇಲೇ ಅವೆ ನನ್ನವು. ಅಯ್ಯೋ ನಾನು ಇಕ್ಕಳಕ್ಕೆ ಅಂತ ಮಾಡಿಸ್ಕೊಂಡ ಆಗಲೇ ಇಕ್ಕಳನೇ ಇಲ್ಲ. ಒಂದು ಸತಿ ಇಕ್ಕಿದಾನೋ ಎರಡು ಸತಿ ಇಕ್ಕಿದಾನೋ ಅವು ಕೊಟ್ಟನು. ಹೋಗ ಬರತಕ್ಕ ಮಡಿಕೋ, ಇವತ್ತು ದಿವಸ ಇಕ್ಕೋ ಚೆನ್ನಾಗಿ ಕಾಣ್ತವೆ. ಸರಿ, ಇವ್ರಿಗೆ ಸುಮ್ಮನ್ಗೆ ಅವಳಿಗೇನು ಮಾಡಕ್ ತಕೊಡನೆ, ಅವಳಿಗೇನು ಮಾಡಕ್ ತಕೊಡನವ? ನನ್ನ ಯಾವ ನಾಯಿ ಅಂತ ಮಾತಾಡ್ಸಕ್ಕಿಲ್ಲ, ಇಟ್ಟು ಮಾಡಿ ಮಾಡ್ಬಿಟ್ಟು ಉಂಡ್ರು ಉಂಡ್ಲಿ ತಿಂದ್ರು ತಿನ್ಲಿ ಅನ್ಕೊಂಡು ಹೋಯ್ತಾಳೆ ನೋಡು. ನನಗಂತೂ ಅವಳ ಮೇಲೆ ನನಗೆ ಭಾಳ ಮುನ್ಸು, ನನಗೆ ಇಷ್ಟ ಇಲ್ಲ ನನಗೆ ಕೊಟ್ಟು ಮಾತಾಡಕ್ಕುವೆ ಭಾಳ ಬೇಜಾರಾಯ್ತದೆ. ಅವಳ ಸುದ್ದಿನ ಎತ್ಬೇಡದು ಅನ್ಕೊಟ್ಟೆ. ನನಗೆ ಇರಳೆ ಒಬ್ಳು ಸೊಸೆ ಅನ್ಕತೀನಿ ನಿನ್ನ. ನನ್ನ ತಮ್ಮನ ಮಗಳು ಅಂತ ಎಷ್ಟು ಆಸೆ ಮಾಡಿದೆ ಗೊತ್ತಾ ನಾನು. ನಾ ಯೋಗ್ಯತೆ ಉಳ್ಸ್ಕೊಂಡ್ಲ? ಕಯ್ಯ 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 ಅಂತಾಳೆ ಕಣ್ಮಗ, ಕಯ್ಯ ಕಯ್ಯ ಅಂತಾಳೆ. ಅಯ್ಯೋ ಸಿಕ್ಕಿಲ್ಲತೆ. ಈಗ ಒಬ್ಳಿಗೊಂಥರ ಒಬ್ಳಿಗೊಂಥರ ಮಾಡೋದು ಎಷ್ಟು ಸರಿ? ನಿಮ್ಗೆ ಇಬ್ರಲ್ಲಿ ಗಂಡು ಮಕ್ಳು ಇಬ್ರು ಸೊಸೆಯರು. ತಕಳಿ ಮಡಿಕಳಿ, ಇನ್ನು ಯಾವಾಗ ಅವಳಿಗೂ ತತ್ತಿರಲಾಗಿ ಇಬ್ರಿಗೂ ಕೊಡಿವ್ರಂತೆ. ಮಡಿಕೋ ಸುಮ್ಮನೆ ನೀನು, ಮಡಿಕವ. ಅವಳಿಗೆ ಮಾಡಿದಷ್ಟು ನೀನು ಮಾಡಿದ ನಾನು. ಸುಮ್ಮನೆ ಮಡಿಕೋ ನೀನು, ನನ್ನ ಮಾತು ಕೇಳು, ನನಗೆ ಬೇಜಾರು ಮಾಡಬೇಡ ನೀನು. ನಾನು ನಿನಗೆ ಮದುವೆ ತಂದು ಏನು ತಗೊಟ್ಟಿಲ್ಲ ಅನ್ನೋದು ನನ್ನ ಮನ್ಸಲ್ಲಿ ಭಾಳ ನೋವಿತ್ತು. ಏನೋ ಅವ್ನ ಜೊತೆ ವಾರೆ ತಂದು ಕೊಡಬೇಕು, ತಂದು ಕೊಟ್ಟಿವ್ನಿ. ಮಗಿಗೆ ಅಲ್ಲೇ ಉಂಗುರ ಮಾಡಕ್ಕೆ ಹಾಕ್ಬಿಟ್ಟು ಬಂದೆ ನನ್ನ ಮಗಳಿಗೆ. ಹ್ಞೂ ಅದಕ್ಕೂ ತಂದು ಕೊಡ್ತೀನಿ, ಸುಮ್ಮನೆ ಮಡಿಕೋ ಗುಟ್ನಲ್ಲಿ. ಅವನು ಅವಳು ಇಬ್ಬರು ಸೇರ್ಕೊಂಡು ಕೈಯ ಕೈಯ ಅಂತಾರೆ. ಅವ್ರಿಗೆ ಧರ್ಮ ಮಾಡಕ್ಕೆ ಹೋದ್ರೆ ನಮಗೆ ಕರ್ಮ ಬಂದ್ಬಿಟ್ಟು ಸುತ್ಕೊಬಿಡ್ತದೆ, ಬರ್ಬರ್ ಕರ್ಮ ಬಂದ್ಬಿಡ್ತದೆ ಅಷ್ಟೇ. ಅಯ್ಯೋ ಅದೇ ಕಂಗಂದಿರಿ ಸುಮ್ಕಿರಿ ಅತ್ತೆ. ಓ ಯಾವಾಗ ಬಂದ್ರು? ಈಗ ಬಂದಕ್ಕಂತ ಬನ್ನಿ, ಎಲ್ಗೋಗಿದ್ರಿ? ಅಯ್ಯೋ ಅಲ್ಲಿ ಕರ ತೊಳಿತಿದೆ, ಉಚ್ಕೊಬಿಟ್ಟಿತ್ತು, ಯಾಕಂಡ್ ಬೇದಿ ಹಂಗಾಗ್ಬಿಟ್ಟದೆ. ಏನು ಉಚ್ಕೊಂಡು ರಂಪಿಸ್ಕೊಂಡಿತ್ತು, ಅದಕ್ಕೆ ತ ತೊಳೆದ ಅನ್ಕೊಂಡು ತೊಳಿತಿದೆ ಕಣ್ರೋ. ಆಯ್ತಾ ತೊಳ್ದಿ? ಓ ಆಯ್ತು. ಅವ್ವ ಅತ್ತೆ ವಾಲೆ ತಂದದೆ. ಓ ತಕ ಬಂದ್ರೆ ಎಷ್ಟು ಗ್ರಾಮ್ ಇದ್ದಾವು? ನಾಲ್ಕು ಗ್ರಾಮವೇ. ಒಳ್ಳೆ ಚಂದಗನಾಗದೆ ಡಿಸೈನ್ ಚೆನ್ನಾಗದೆ. ಅಯ್ಯೋ ಮದುವೆ ತವಿಂದ ಏನು ತಂದು ಕೊಟ್ಟಿತ್ತಿಲ್ವಲ್ಲ ಇವಳಿಗೆ, ಅದಕ್ಕೆ ದಿವಸ ಇಕ್ಕಳಕ್ಕೆ ಆಯ್ತವೆ ಅನ್ಕೊಂಡು ತಕ ಬಂದೆ. ಚೆನ್ನಾಗಿದಾವ ನೋಡಿ. ಅಯ್ಯೋ ನಿಮಗೆ ತರಕ್ ಬರಕಿಲ್ವಾ? ಚಂದಗನಾಗವೆ ಕಣ ಹಾಕಿ, ಚಂದಗನಾಗವೆ. ಅತ್ತೆಗೇನಾದ್ರೆ ಊಟ ಗೀಟ ಕೊಡಗವ? ಇಲ್ಲ ಬರಾಗ ಊಟ ಮಾಡ್ಕೊ ಬಂದೆ ಸುಮ್ಕಿರಿ. ಮನೇಲಿ ಚೆನ್ನಾಗಿದಾರ ನಿಮ್ಮ ಮಗನೂ ಸೊಸೆನುವೆ? ಹ್ಞೂ ಅವ್ರಿಗೇನವ ಉಣ್ಕೋತಾರ ತಿನ್ಕೋತಾರ ಆರಾಮಾಗ ಅವ್ರೆ. ಅಯ್ಯೋ ಇರ್ಲಿ ಸುಮ್ಕಿರಿ, ಚೆನ್ನಾಗಿರ್ಲಿ ಸುಮ್ಕಿರಿ. ಅಯ್ಯೋ ಚೆನ್ನಾಗಿದ್ರೆ ಕಣ್ಣ ಕಣ್ಣಲ್ಲಿ ನೋಡ್ಬೋದು, ಇಲ್ಲಾಂದ್ರೆ ಯಾರು ಸುಮ್ಕಿರಿ ಅಚ್ಚುಕಟ್ಟಾಗಿರ್ಲಿ. ಇರ್ಲ ಹಾಕವ ಇರ್ಲಿ ಅಂತಾನೆ ಅಲ್ವಾ? ನಾನುವೇ ಅವ್ರ ಸವಾಸಕ್ಕೆ ಹೋಗಿಲ್ಲ ಅಲ್ಲಕನ್ ಬಿಟ್ಟೆಮ್ಮ. ನಾನು ಹೇಳ್ತೀನಿಲ್ಲ ನಾನು. ಹಾಂ ಬೇಕಾದ್ರೆ ಬೂ ಕ್ವಾಪ್ ಹತ್ರ ಬೋದೆ ಬಿಡಿ ಬೈಸ್ಕೊತೀನಿ ನಾನು. ನಮ್ಮ ಅಕ್ಕಂಗರಿಗಿಂತ ಹೆಚ್ಚಾಗಿದ್ದೀರಿ. ಇವಳು ಅಡುಗೆ ಮಾಡಿ ಮಾಡ್ಬಿಟ್ಟು ಇವಳು ಹೋಗಿ ರೂಮಿಗೆ ಸೇರ್ಕೊತಾಳಲ್ಲ, ಅತ್ತೆ ಮೊದಲೆಲ್ಲ ಬನ್ನಿ ಊಟ ಮಾಡಿ ಅನ್ನೋಳು, ಈಗ ಮಾಡಿ ಮಾಡ್ಬಿಟ್ಟು ಸುಮ್ಮನೆ ಹೋಗಿ ರೂಮೊಳಗೆ ಕೂತ್ಕೊಳ್ಳೋದೆ. ಹಿಂಗೆ ಬುದ್ಧಿ ಕಲಿಯೋದು? ಕೈಗೆ ನೀರು ಕೊಟ್ಟು ಕೊಟ್ಬಿಟ್ರೆ ಕೈ ಸೇರ್ತದ ಹೇಳಿ ನೀವೇ. ತಮ್ಮನ ಮಗಳು ತಮ್ಮನ ಮಗಳು ಅಂತ ನಾನು ಅಷ್ಟು ಆಸೆ ಮಾಡಿದ್ನಲ್ಲ ಇವಳನ್ನ, ಏ ಯಾವ್ದು ಪ್ರಯೋಜನ ಪತ್ತು ಬಿತ್ತಮ್ಮ. ಅಯ್ಯೋ ಮಾತಾ ಮೇಲೆ ಮಾತಾಡೋದ ಅಲ್ಲೇ ಮೊದಲು ಹೋಗಿ ಮಜ್ಜಿಗೆ ಮಾಡ್ಕೊಡೋಗು. ಟೀ ಕಾಪಿ ಏನು ಬೇಡ, ಮಜ್ಜಿಗೆ ಕೊಡೋಗು. ಅಯ್ಯೋ ಸುಮ್ಕಿರಿ ಬೇಡ ಇರಿ ಹೋಗ್ ಮಗ. ಇಕ್ಕೋ ಮಗ ಕಿವಿಗೆ ಪೂಜೆ ಮಾಡ್ಬಿಟ್ಟು ಇಕ್ಕತ್ತಿನ ಸ್ನಾನ ಮಾಡ್ಕೊಂಡು ದೀಪಸ್ಬಿಟ್ಟು ಫೋಟೋ ಮುಂದಕ್ಕೆ ಮಾಡ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಇಕ್ಕವ. ಅಲ್ಲ ಅವ್ರಿಗೆ ಗೊತ್ತಾಯ್ಕಿಲ್ವಾ? ಅದಕ್ಕೆ ಕರ್ದೆ ಇಕ್ಕೊಟ್ಬಿಟ್ಟವಳೆ ಏನಂತೆ, ಬನ್ನಿ ಅತ್ತೆ ಊಟ ಮಾಡಿ ಅಂದ್ಬಿಟ್ಟು ಬಿಸಿನೀರು ಕಾಯಿಸ್ಕೊಟ್ಬಿಟ್ಟು ಇಟ್ಟಿಕ್ಬಿಟ್ರೆ ಸಮತೋದಳ. ಅದಕ್ಕೆ ಕಾಡ್ತಾ ಆಡ್ತದಳ ಚಂದ ಹಂಗೆ. ಅದೇನು ಅಲಗ್ರ ಬಂದಿದ್ದು ಏನೋ ಹಂಗೆ ಆಡ್ತಾ ಕುಂತವಳೆ. ಅಯ್ಯೋ ಏನಾರು ಮಾಡ್ಕೊಳ್ಳ ಹಾಕಿ ಅವ್ಳು ಕೊಟ್ಟು ಹೊಡ್ದಾಡಕ್ಕೆ ಹಾಕಿರ ಬೇಜಾರು. ನಾನು ಎಲ್ಲೂ ಹೋಗ್ತೀವ, ಮನೆ ಬಿಟ್ರೆ ಆ ಹೊಲ ಹೊಲ್ತಾಕ್ ಬಿಟ್ರೆ ಮನೆ ಬಿಟ್ರೆ ಇನ್ನೆಲ್ಲೂ ಇಲ್ಲ. ಈಗ ಬೇರೆ ಬೇಸಿಗೆ ಏನು ಹೊಲ್ತ ಕೆಲಸ ಇದ್ದದು, ಸಂದು ಏನೋ ಕೆಲಸ ಮಾಡಿ ಬರೋದು ಅನ್ನೋಕ್ಕೂ ಗೊತ್ತಿಲ್ವಾ? ಬೆಪ್ಪನಂಗೆ ಆಯ್ತದೆ. ಒಂದಿಷ್ಟು ಕತ್ರ ಇಟ್ಟು ಮಾಡಿ ಮುಡ್ಬಿಡ್ತಾಳೆ ತಪ್ಪಲೇಲಿ. ಉಣ್ಣತ್ತೆ ತಿನ್ನತ್ತೆ ಏನು ಮಾತಾಡಕ್ಕಿಲ್ಲ. ಹೋಗಿ ಕೊಸನ ಬಾಕ್ಲಾಕೊಂಡು ರೂಮಾಳಿಗೆ ಸೇರ್ಕೊಂಡು ಮುಗ್ದೋಯ್ತು, ಇನ್ನು ಈಚೆಗೆ ಬರಂಗಿಲ್ಲ. ಇನ್ನು ಸಂದು ಬಂದು ಇಟ್ಟು ಮಾಡ್ತಾಳೆ, ಹಂಗೆ ಮಾಡ್ಬಿಡ್ತಾಳೆ, ಹೋಗಿ ಮನೆ ಕತ್ತಾಳೆ. ಹಿಂಗೆ ಆಡಬಾರ್ದು ಅವತಾರ ಆಡ್ತಾ ಕೂತಾಳೆ. ಇನ್ನು ಅವ್ನಿಗೆ ಹೇಳಿದ್ರೆ ಅವನುವೇ ನೀನು ಈ ಕೌನವ ನೀನು ಮಾಡಿ ಮಾಡಿರೋದು ಈ ಕೌನ ಕಷ್ಟವತ್ ಏನು ಅದೊಂದು ದೊಡ್ಡ ಕೆಲಸವ ಅಂತ ಇವನು ಅಂತಾನೆ. ಯಾಕೆ ಅವ್ರಿಗೆ ಎಲ್ಲವ ಯಾಕೆ ನೋವು ಹೇಳಿ? ಅದಕ್ಕೆ ಸುಮ್ಮನೆ ನಾನೇ ಈ ಕೌನದು ಸುಮ್ಮ ಬೆಪ್ಪನ ಕೂತ್ಕೊಳ್ಳೋದು. ಅಯ್ಯೋ ಯಾಕೆ ಬೇಜಾರಾಗೋಯ್ತು ಕಣ್ರು, ಮಗಿ ನೋಡ್ಕೊಂಡು ಹೋಗೋದ ಅನ್ಕೊಂಡು ಹಂಗೆ ಬಂದೆ. ಅದಕ್ಕೆ ನೀವು ಹೋಗ್ಬೇಡಿ ಒಂದು ಹದಿನೈದು ದಿವಸ. ಅಲ್ಲೇನು ಮಾಡ್ತಿದ್ರಿ ಇರಿ ಸುಮ್ಮನೆ ನೀವು. ಅಯ್ಯೋ ದಿಗ್ಲಿಲ್ಲ, ಯಾವುದು ದಿಗ್ಲಿಲ್ಲ. ಇತ್ಲು ಮುತ್ಲ ತಿರ್ಗಿ ನೋಡೋದ ಮಾಡೋದ, ಇತ್ಲು ಮುತ್ಲ ನಾನು ನೋಡ್ಕೋಬೇಕಲ್ವ, ಅಲ್ಲಿ ತಗೋದಾರ ಸಿಕ್ಕಿಲ್ಲ. ಮನೆ ಸುತ್ತ ಏನು ನಡೀತದೆ ಅನ್ನೋದೇ ಇಲ್ಲ. ಹಿತ್ಲಲ್ಲಿ ಹೊಸಿಯ ಬದನೆ ಗಿಡ ಹಾಕಿದಾನ, ಒಂದು ಹೀರೆ ಗಿಡ ಸೊಪ್ಪು ಇಕ್ಕೊಂಡಿವಿ ಹೆಸ್ರಿಗಾಗ್ಲಿ ಅಂದ್ಬಿಟ್ಟು. ಈಗ ನಾವು ಕೊಂಡ್ಕೊಂಡು ಎಷ್ಟೊಂತ ಎಲ್ಲ ತಿನ್ನಕ್ಕಾಗದು. ಅದಕ್ಕೆ ಹೀರೆಕಾಯಿ ಹೀರೆಗುಣಿ ನೆಟ್ಟಿದ್ನ, ಹೀರೆ ಬಿತ್ತಾಕಿ ನೆಟ್ಟಿದೆ, ಚೆನ್ನಾಗಿ ಬಂದದೆ. ಬದನೆ ಗಿಡನೂ ಅವೇ, ಮೆಣಸಿಗೆ ಗಿಡ, ಟಮಾಟೆ ಗಿಡ ಹಿತ್ಲಲ್ಲೇ ಬೆಳ್ಕೊಂಡಿವಿ. ಅಯ್ಯೋ ಅವಕ್ಕೋಸಿ ನೀರು ಏನು ಗೊತ್ತಿಲ್ಲ, ನಾನೇ ಉಯ್ಬೇಕು. ಏನು ಅತ್ತಾಗಿತ್ತ ಕರೆದೋದ್ರೆ ಅಕ್ಕ ಪಕ್ಕದ ಮುಂಡ್ಯಾರ ನಮ್ಮ ಮನೆ ಸರಿಯಿಲ್ಲ ಜನಗಳು, ಸುಮ್ಮನೆ ನುಗ್ಗಿ ಎಲ್ಲಾನು ಕುಯ್ಕೊಂಡು ಲದುಳಿ ಏರ್ತಾರೆ. ಇವಳು ಒಳಗೆ ಸೇರ್ಕೊಬಿಟ್ರೆ ತಿರುಗಿ ನೋಡಕ್ಕಿಲ್ಲ ಇತ್ಲು ಮುತ್ಲ. ಅಯ್ಯೋ ಇಲ್ಲೂ ಹಂಗೆ ಏನು ಮಾಡಿರಿ ನಮ್ಮ ಮನೆ ತಾವು ಏನು ಹಾಕೊಳಕ್ಕೆ ಅತ್ತಾಗಿತ್ತಾಗ ಹೋಗಂಗಿಲ್ಲ, ಕಣ್ಣ ಬಿಟ್ಕೊಂಡೆ ಕಾಯ್ಕೊಂಡು ಕುತ್ಕೋಬೇಕು. ಅಯ್ಯೋ ನಮಗೂ ಭಾಳ ಹಿಂಸೆ ಕಣ್ ಹೇಳಿ. ಅದಕ್ಕೆ ಮಗಿ ನೋಡ್ಕೊಂಡು ಹೋಗದ ಅನ್ಕೊಂಡು ಬಂದೆ ಕಣ್ ಬಿಕ್ಕೆಮ್ಮ. ಹೊಂಟೋಗ್ಬೇಕು, ಇರಕ್ಕಾಕಿಲ್ಲ. ರೀ ಒಂದು ನಾಲ್ಕು ದಿವಸ ಹೋಗ್ಯವ್ರಂತೆ. ಅಯ್ಯ ನೀವು ಸರಿ ಕಂತ ಹಾಕಿ ಇರಿ ಸುಮ್ಮನೆ. ನೀವು ಮಾಡ್ಕೋಬೇಕು, ಅವ್ರ ಅವ್ರ ಜವಾಬ್ದಾರಿ ಅವ್ರಿಗೆ ಬಿಟ್ಬಿಡ್ಬೇಕಂತ ಬಿಕ್ಕೆಮ್ಮ. ನಿಮ್ಗೆ ಗೊತ್ತಾಕಿಲ್ಲ ನಿಮಗೆ ಎಷ್ಟು ದಿವಸ ಅಂತ ನೀವೇ ಕಾಯ್ಕೊಂಡಿದ್ದೀರಿ. ಅವಳು ಸಿತ್ಲು ಮುತ್ಲು ತಿರ್ಗಾಡ್ಕೊಂಡಿರಕ್ಕಾಯ್ಕಿಲ್ವಾ? ಇಲ್ಲ ಏನು ಕಡ್ದು ಕೆಲ್ಸಕ್ಕೆ ಹೋದಾಳ, ಹೊಲ್ತಕ್ಕೆ ಹೋದಾಳೆ, ಎಲ್ಗೂ ಹೋಗಿಲ್ಲ, ಮನೆ ಇರ್ತಲ್ತಾನೆ, ಮನೆ ಸುತ್ತವ ತಿರ್ಗಾಡ್ಕೊಂಡು ನೋಡ್ಕೋಬೇಕು. ನಮ್ಮ ಬದುಕು ನಮ್ಮ ಬಾಳು ಅನ್ನೋದು ಯಾಕಾಯ್ತು, ಜವಾಬ್ದಾರಿ ಇದ್ರ ಅಲ್ವಾ ಬದುಕು ಬಾಳು ಉಳಿಯೋದು. ಆ ಬದುಕು ಬಾಳು ಏನೂ ದಿಗ್ಲಿಲ್ಲ. ಆ ನನ್ನ ಮಗನ್ಗೆ ಹೇಳಿದ್ರೆ ನಿನ್ಗೇನವ ನೀನು ಸುಮ್ಮನೆ ಇರವ, ಹಾಗೆ ಉಣ್ಕೊಂಡು ಬಿದ್ದಿರು ಮೂಲೆಯಲ್ಲಿ ಅಂತಾನೆ. ಏನು ಏನು ಹೇಳಿದ ಮಾತು ಕೇಳವ ಇವತ್ತಿನ ಕಾಲದಲ್ಲಿ? ಸುಮ್ಕೆ ಏನು ನಮಗೆ ಮಾತಾಡಿ ಮಾತಾಡಿ ಏನಾರು ಮಾತಾಡಿ ವಟ ವಟ ಅಂತೀಯಲ್ಲವ, ಬಿಟ್ಟುಟೋಗೋ ಮನೆಯ ಇದ್ದೆ ನೀನು ಒಬ್ಳೇ ಹಂಗೆ ಹಿಂಗೆ ಅಂತಾರೆ. ಅದಕ್ಕೆ ಏನಾರು ಮಾಡ್ಕೊಳ್ಳಿ, ಯಾಕೆ ಹೇಳ್ಬೇಕು ನಾವು? ಈಗ ನಾ ಮಾತು ಹಿಡಿದಿಲ್ಲ ಅಂದಮೇಲೆ ಸುಮ್ಮ ಮಾತಾಡೋರು ಇದ್ರೆ ವಾಸಿ ಅಲ್ವಾ ಬಿಕ್ಕಮ್ಮ? ಅದಕ್ಕೆ ಏನು ಮಾತಾಡೋಕ್ಕಿಲ್ಲ. ಅಯ್ಯೋ ಸಿಕ್ಕಿಲ್ಲ, ಏನು ಮಾತಾಡೋ ಪ್ರಯತ್ನ ಕೇಳ್ದೋದ್ಮೇಲೆ ಸುಮ್ಕಿದ್ಬಿಡಿ ನೀವು. ಕಾಂದದಂಗೆ ಅವ್ರು ಬದುಕೋರು ಭಾಳ ಅವ್ರ ಜವಾಬ್ದಾರಿ ವಹಿಸ್ಬಿಟ್ಟು ಸುಮ್ಮನಿರಿ ನೀವು, ಯಾಕೂ ತಲೆಗೆಡ್ಸ್ಕೊಬಿಡಿ. ಏ ನೀರಗಂಟ್ಲು ಮಾಡ್ಕೊಂಡೆ ಸಾಯ್ತೀವಿ ಅಂತ ಹೇಳಿದವ. ಅಯ್ಯ ಅದೇನೋ ಅಂದಂಗಾಯ್ತು. ನಿಮ್ದಾಗಿ ಒಂದು ಹದಿನೈದು ಇರಿ ಮಗಿನ ಜೊತೆ. ಎಲ್ಗೋಯ್ತು ಮೂಗ ಕಾಣ್ತಾನೆ ಇಲ್ವಲ್ಲ? ಅಯ್ಯೋ ರೊಯ್ಯ ಹೊಲ್ತಾವಿಂದ ಬರೋಕೆ ಬಿಡಕ್ಕಿಲ್ಲ. ಬಂದ ತಕ್ಷಣ ಅಬ್ರ ಕಳೆದ ಅಂಗಡಿ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗು ಅಂತ. ಅದಕ್ಕೆ ಬತ್ತ ಹೊಲ್ತಾವಿಂದ ಬಂದ ತಕ್ಷಣ ತಾತ ಅಂಗಡಿ ಕರ್ಕೊಂಡು ಹೋಗಿ ಅನ್ಕೊಂಡು ನಿಂತ್ಕೊಂಡ್ಲು. ಹಾಗೆ ಎತ್ಕೊಂಡು ಹೋಗವ್ರೆ ತಗಿ ಹೊಸಿ ತಕೊಡಕ್ಕೆ, ತಿಂಡಿ ತಕೊಡಕ್ಕೆ ಅಂತ ಹೋಗವ್ರೆ. ಅಯ್ಯೋ, ಅಂಗಡಿ ತಿಂಡಿ ಜಾಸ್ತಿ ತಿನ್ಸ್ಬಾರ್ದು, ಹಣ್ಣು ಹಂಪ್ಲ ತಕೊಡಿ. ಅವು ಏನಾದ್ರು ತಿಂಡಿ ಕೇಳ್ಬೇಕಲ್ಲ, ಹೇಳಿದ್ರುವೆ ಕೇಳಕ್ಕಿಲ್ಲ. ಮಕ್ಳು ಗೊತ್ತಾದ್ರ ಅವು ಅದೇ ಪಟಾಗೋಯ್ತವೆ, ಆಮೇಲೆ ಅನ್ನ ನೀರು ಬಿಟ್ಟಿರ್ತವೆ. ತಿಂಡಿ ಅಂಗಡಿ ತಿಂಡಿ ತಿನ್ಕೊಂಡು ತಿನ್ಕೊಂಡು ಊಟ ಬಿಟ್ಬಿಟ್ರೆ ಕಷ್ಟ. ಯಾಕೆ ಈಗ ನಾನೇ ಬೋದಿ ಎಲ್ಲನೂ ಇದು ಮಾಡ್ಬಿಟ್ಟಿನಿ. ಇನ್ನು ಸುಮ್ಮನೆ ನೀವು ತಕೊಟ್ಟೆ ತಕೊಟ್ಟೆ ಬೆಣ್ಣೆ ಊಟ ಮಾಡ್ದಂಗೆ ಮಾಡ್ತೀರಿ ನೀವು ಅಂದ್ಬಿಟ್ಟು ಅಹ್, ಏನು ತಕೊಡಕ್ ಬಿಡಕ್ಕಿಲ್ಲ. ಹಂಗೂ ಸುಮ್ಮನೆ ಆಗ್ನಿವಲ್ಲ ಅಂದ್ಬಿಟ್ಟು ಒಂಚೂರು ಎತ್ಕೊಂಡು ಹೋಗಿ ಅತ್ತಾಗಿ ಅಂತ ಅಂದೆ. ಏನು ಒಳ್ಳೆ ಹಿಡಿದ್ಬಿಟ್ಲು. ಹಂಗೇನು ಬತ್ ಬತ್ತ ತಡೀರಿ ತಡೀರಿ, ಊಟ ಮಾಡಿವ್ರಿ, ಕೈ ಕಲ್ ತೊಳ್ಕೊಳ್ಳಿ. ಇಲ್ಲ ಇಲ್ಲ, ಅಯ್ಯೋ ಅದೇನು ಚಿತ್ರಾನ್ನದಂಗೆ ಕಿತ್ಕಿಲ್ಲ, ಅದನ್ನು ಉಣ್ಣಕ್ಕೆ ಆಗಿಲ್ಲ ನನಗೆ. ಅಯ್ಯೋ ಏನೇನು ಮಾಡೋದು ಅನ್ಕೊಂಡು ಆಗ ಆ, ಒಂದೇ ಒಂದು ಇಷ್ಟು ಹಾಕಿಸ್ಕೊಂಡು ಉಂಡ್ಬಿಟ್ಟು ಬಂದೆ. ಹಾಲ ಚಿತ್ರಾನ್ನ ಪತ್ರ ನಮ್ಗೆ ಹಿಡಿಯಕ್ಕಿಲ್ಲ. ಅಚ್ಚುಕಟ್ಟಾಗಿ ಹಿಟ್ಟು ಮಾಡಿಕೊಟ್ರೆ ಉಪ್ಪೆಸರು ಒಂದೇ ಹೆಸರು ಉಣ್ಕತ್ತೀವಿ. ಈ ಚಿತ್ರಾನ್ನ ಪತ್ರನ ಹಿಡಿಯಕ್ಕಿಲ್ಲ ಕಂದ್ರು. ನಮ್ಗೆ ಹಿಡಿಯಕ್ಕಿಲ್ಲ, ನಮ್ಗೆ ಹಿಡಿಯಕ್ಕಿಲ್ಲ ಬೆಲ್ಲ. ನಾನು ಅಚ್ಚುಕಟ್ಟಾಗಿ ಹಿಟ್ಟು ಮಾಡಿಸ್ಕೊಂಡು ತೆಳಗೆ ಒಂದು ಮುದ್ದೆ ಹಿಟ್ಟು ಮಾಡಿಸ್ಕೊಂಡು ಉಂಡೆ ಉಪ್ಪೆಸರು ಮಾಡಳಕ ತಡೀರಿ, ಊಟ ಮಾಡಿ. ಮಾಡೋಕ್ಕಾಯ್ತದೆ ಮಾಡೋಕ್ಕಾಯ್ತದೆ, ಸುಮ್ಮನಿರಿ. ಅದೇ ತಗೊಳ್ಳಿ ಮಜ್ಜಿಗೆ ಅವ್ನು ಕೊಡವ. ನಾನು ಕುಡಿಯಕ್ಕಿಲ್ಲ ಕಣ್, ಕುಡೀರಿ ನೀವು. ಊಟ ಮಾಡೀನಿ, ಮೊಸರಲ್ಲಿ ಅನ್ನ ಉಂಡೆ, ಮಜ್ಜಿಗೆ ಬೇಡ ನನಗೆ ಕತ್ ಕುಡೀರಿ ನೀವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.